Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಆಡಳಿತ ಹಾಗೆಯೇ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಾಗೂ ಬಾಬು ಜಗಜೀವನ್ ರಾಮ್ ರವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜಯಂತ್ಯೋತ್ಸವ ಕಾರ್ಯಕ್ರಮದ ಮೆರವಣಿಗೆ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ನಾಗರಾಜ್ ರವರು ಚಾಲನೆ ನೀಡಿದರು. ಹಾಗೆಯೇ ಕಾರ್ಯಕ್ರಮದ ಉದ್ಘಾಟನೆಯನ್ನು ಚನ್ನಗಿರಿಯ ಪುರಸಭಾ ಅಧ್ಯಕ್ಷರಾಗಿರುವಂತಹ ಲಕ್ಷ್ಮೀ ದೇವಮ್ಮ ನರಸಿಂಹಮೂರ್ತಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹಸಿರು ಕ್ರಾಂತಿಯ ಜನಕ ಬಾಬು ಜಗಜೀವನ್ ರಾಮ್ ರವರಿಗೆ, ಹಸಿರು ಕ್ರಾಂತಿಯ ಜನಕ ಬಾಬು ಜಗಜೀವನ್ ರಾಮ್ ರವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸರ್, ಇಟ್ಕೊಳ್ರಿ ಸರ್, ಇಟ್ಕೊಳ್ರಿ ಸರ್ ಅಲ್ಲಿ.
ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೆಯ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಕಾರ್ಯಕ್ರಮದಲ್ಲಿ, ಅವರ ಸ್ಮರಣೆ ಕಾರ್ಯಕ್ರಮದಲ್ಲಿ, ಅವರ ಜಯಂತಿ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತೀವಿ ಅಂದರೆ ನಾವು ಧನ್ಯರು ಅಂತ ನಾನು ಭಾವಿಸ್ತೇನೆ. ಏಕೆಂದರೆ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆ ಸಿಕ್ಕಿಲ್ಲ. ಎಲ್ಲ ದೇಶದವ್ರಿಗೂ ಕೂಡ ಡೆಮಾಕ್ರೆಟಿಕ್ ಸಿಸ್ಟಮ್ ಕೈಗೆ ಸಿಕ್ಕಿಲ್ಲ. ಆ ಡೆಮಾಕ್ರೆಟಿಕ್ ಸಿಸ್ಟಮ್ ಕೈಗೆ ಸಿಕ್ಕರೂ ಕೂಡ ಇಂಥ ಒಂದು ಮಹತ್ತರವಾದ ಸಂವಿಧಾನದ ಪರಿಚ್ಛೇದಗಳು ಎಲ್ಲ ದೇಶದ ಕೈಗೆ ಸಿಕ್ಕಿಲ್ಲ ಅಂತಕ್ಕಂಥದ್ದು ಇವತ್ತು ಅದನ್ನು ನಾವು ನಮ್ಮ ದೇಶಕ್ಕೆ ಸಿಕ್ಕಿರೋದಕ್ಕೆ ನಾವು ಬಹಳ ಸಂಭ್ರಮದಿಂದ ಹೇಳಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಾನು ಬಾಬಾ ಸಾಹೇಬ್ರವ್ರನ್ನ ಅವರ ಹುಟ್ಟಿನ ಜಾತಿಯ ಬಗ್ಗೆ ನಾನು ಚರ್ಚೆ ಮಾಡೋಕ್ಕಾಗಲ್ಲ. ಅವರನ್ನು ಯಾವುದೇ ಒಂದು ಜಾತಿಗೆ ಸೀಮಿತ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಶೋಷಿತ ಸಮುದಾಯಗಳಿಗೆ, ಹಿಂದುಳಿದ ಸಮುದಾಯಗಳಿಗೆ, ಪರಿಶಿಷ್ಟ ಜಾತಿ ವರ್ಗದವರಿಗೆ ಸಹಾಯ ಮಾಡ್ತಕ್ಕಂಥ ಕಾನೂನು ರಚನೆ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಒಪ್ಪೋದಿಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗಜ್ಯೋತಿ ಬಸವೇಶ್ವರರ ಕನಸನ್ನು ನನಸು ಮಾಡ್ತಕ್ಕಂಥ, ಅವತ್ತೇನು ಜಗಜ್ಯೋತಿ ಬಸವೇಶ್ವರ ಕನಸನ್ನು ಕಟ್ಕೊಂಡ್ರು, ಆ ಎಲ್ಲ ಕನಸನ್ನು ನನಸು ಮಾಡ್ತಕ್ಕಂಥ, ಅನುಷ್ಠಾನಕ್ಕೆ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇವತ್ತು ಸಮಾನತೆಯ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಒಂದು ಜಾತಿಗೆ ಸೀಮಿತ ಅಲ್ಲ, ಯಾವುದೇ ಒಂದು ಲಿಂಗಕ್ಕೆ ಸೀಮಿತ ಅಲ್ಲ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ. ಇವತ್ತೆಲ್ಲರಿಗೂ ಕೂಡ ಸಮಾನವಾಗಿ ಬದುಕಬೇಕು ಅಂತಕ್ಕಂಥ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನು ಹೇಳಲಿಕ್ಕೆ ರುದ್ರೇಶಣ್ಣ ಹೇಳ್ದಂಗೆ ಎಷ್ಟು ದಿನಗಳು ಕೂಡ ಸಾಲದು. ಅವರ ನೋವಿನ ಸಂಕಷ್ಟಗಳನ್ನು ನಾವು ಅರಿಬೇಕಷ್ಟೆ, ಅರ್ಥಕೋಬೇಕು. ಅರ್ಥಕೊಂಡು ನಾವು ಮನುಷ್ಯರಾಗೋದ್ರ ಕಡೆ ಕೆಲಸ ಮಾಡಬೇಕು. ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಿಕ್ಷಣ ವ್ಯವಸ್ಥೆಯಿಂದ ಹಿಡಿದು ಅವರು ಈ ಒಂದು ಮಹತ್ತರವಾದ ಸಾಧನೆಯನ್ನು ಮಾಡಲಿಕ್ಕೆ ಬೆಂಬಲಿಸಿದಂಥ ಶಾಹು ಮಹಾರಾಜರವ್ರನ್ನು ಕೂಡ ನಾನಿವತ್ತು ಸ್ಮರಣೆ ಮಾಡ್ತೇನೆ. ಅಂಥ ಪುಣ್ಯಾತ್ಮರು ಇದ್ದಿದ್ದಕ್ಕೇ ಈ ದೇಶದಲ್ಲಿ ಇಂಥ ಒಂದು ನಮಗೆ ಸ್ವಾತಂತ್ರ್ಯತೆ ಸಿಕ್ಕಿರ್ತಕ್ಕಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಾನು ಹೇಳ್ದಂಗೆ ಭಾಳಷ್ಟು ಮಾತಾಡ್ತಕ್ಕಂಥ ವಿಷಯ ಇದ್ದಾವೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಿತ ಸಮುದಾಯಗಳಿಗೆ ಶಕ್ತಿ ಕೊಟ್ಟರು ಅಂತಕ್ಕಂಥ ಮಾತು ರುದ್ರೇಶಣ್ಣ ಹೇಳಿದ್ದು ಸತ್ಯ. ಅದೇ ರೀತಿ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಶಕ್ತಿಯನ್ನು ಕೊಟ್ಟಿದ್ದಾರೆ. ಆದರೆ ನಾವು ಏನು ಇವತ್ತು ಶೋಷಿತ ಸಮುದಾಯಗಳು, ದಲಿತರು ಅಂತ ಹೇಳ್ಕೊತೀವಿ, ನಾವು ಎಚ್ಚರ ಆಗಬೇಕು, ನಾವು ಸಂಘಟನೆ ಆಗಬೇಕು, ನಾವು ಜಾಗೃತಿ ಹೊಂದಬೇಕು, ಕಾನೂನಿನ ಅರಿವನ್ನು ತಿಳ್ಕೋಬೇಕು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾಗಿದೆ, ಎಷ್ಟು ಕಾನೂನುಗಳು ಇನ್ನೂ ಪುಸ್ತಕದಲ್ಲೇ ಇದ್ದಾವೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಅವನ್ನ ಹೆಕ್ಕಿ ಹೆಕ್ಕಿ ತೆಗಿಬೇಕು, ಅವನ್ನ ಸಮರ್ಪಕವಾಗಿ ಬಳಕೆ ಮಾಡ್ಕೋಬೇಕು, ದುರುಪಯೋಗ ಆಗಬಾರ್ದು. ದುರುಪಯೋಗ ಆಗಿ ಸಹೋದರ ಸಮುದಾಯಗಳಿಗೆ ನೋವು ಆಗಬಾರ್ದು. ಎಲ್ಲರೂ ಒಂದೇ, ನಾನು ಒಂದೇ, ಶೋಷಿತ ಸಮುದಾಯದಲ್ಲಿ ಹುಟ್ಟಿದವರು ಒಂದೇ, ಮೇಲ್ಪಂಕ್ತಿಯಲ್ಲಿ ಹುಟ್ಟಿದವರು ಒಂದೇ, ಕೆಳಪಂಕ್ತಿಯಲ್ಲಿ ಹುಟ್ಟಿದವರು ಒಂದೇ, ಯಾರ ಮನಸ್ಸಿಗೂ ನೋವಾಗಬಾರ್ದು.
ಅಂಬೇಡ್ಕರ್ ಅವರ, ಬಾಬು ಜಗಜೀವನ್ ರಾವರ ವಿಚಾರಗಳು, ಥಾಟ್ಗಳು ಏನಿದ್ವಲ್ಲ, ದೇಶವನ್ನ ಯಾಕೆ ಇರಬೇಕು ಅಂತ ಅನ್ಕೊಂಡಿದ್ರಲ್ಲ, ಹಾಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತು ಒಪ್ಪುವಂತ, ಭಾರತ ಒಪ್ಪುವಂತ, ಎಲ್ಲರಿಗೂ ಸಮಾನತೆಯನ್ನ ನೀಡುವಂತ, ಕಟ್ಟಕಡೆಯ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಗೌರವಯುತವಾಗಿ ಅಂತ ಪ್ರಿಯಂಬಲ್ಲಲ್ಲಿದೆ, ಆತ್ಮಗೌರವಯುತವಾಗಿ ಬದುಕಬೇಕು ಅಂತ ಒಂದು ಸಂವಿಧಾನವನ್ನ ಕೊಡಬೇಕು ಅಂದ್ರೆ ಸುಮ್ಮನೆ ಯೋಚನೆ ಮಾಡಿ ಎಷ್ಟು ಕಷ್ಟಪಟ್ಟಿರ್ಬೇಕು. ಖಂಡಿತವಾಗ್ಲೂ ಅವರೊಂದು ವ್ಯಕ್ತಿಯಲ್ಲ, ಶಕ್ತಿ. ಈ ಜಗತ್ತಿಗೆ ಶಕ್ತಿ ಅಂತ ಜಗತ್ತು ಒಪ್ಕೊಂಡಿದೆ, ಭಾರತೀಯರು ಮಾತ್ರ ನಾವು ಒಪ್ಕೊಂಡಿಲ್ಲ, ಇವತ್ತಿಗೂ ಒಪ್ಕೊಂಡಿಲ್ಲ. ಮಾಡಬೇಕು, ಆಚರಣೆ ಮಾಡ್ತಾ ಇದೀವಿ ಅಷ್ಟೇ, ಆತ್ಮಪೂರ್ವಕವಾಗಿ ಒಪ್ಕೊಂಡಿಲ್ಲ. ಇಡೀ ಜಗತ್ತು ಒಪ್ಕೊಂಡಿದೆ. ಅವರನ್ನ ದಲಿತರ ಸೂರ್ಯ ಅಂತ ಕರೀತಾರೆ. ಆ ಪದ ಭಾರತೀಯರ ಸೂರ್ಯ ಅಂತ ಅಂದಿದ್ರೆ, ಜಗತ್ತಿನ ಸೂರ್ಯ ಅಂದಿದ್ರೆ ಒಪ್ಪೋದುತ್ತಲ್ಲ. ಆದ್ರೆ ಅವರ ವಿಚಾರಗಳು ದಲಿತರ ಪರವಾಗಿ ಇರೋದಕ್ಕೆ ಮೇಲ್ವರ್ಗದವರು ಅಂದು ಇದ್ದಂತ ವ್ಯವಸ್ಥೆ ಇದೆಯಲ್ಲ, ಹಾಗಾಗಿ ಇವರು ದಲಿತರ ಮುಖಂಡರು, ದಲಿತರ ಮುಂದಾಳು. ಆ ವಿಚಾರ ಇಟ್ಕೊಂಡೇ ಅವರನ್ನ ಅವರು ಬಿಂಬಿಸಿದ್ದು, ಇವರು ದಲಿತರ ಮುಖಂಡರು.